ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಿದು ಫಟಾಫಟ್ ಅಂತ ಎಲ್ಲ ಕೂಡ ಕೆಲಸ ಮಾಡಿಬಿಟ್ರಲ್ಲಪ್ಪ ಹೌಸ್ ಮೇಟ್. ಏನಾಗ್ತದೆ ಇಲ್ಲಿ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವಂತೂ ಶ್ರೇಷ್ಠ ಆಗಿ ಮೊದಲು thanks ಹೇಳಬೇಕು, ಎಲ್ಲ ಪ್ರಾಬ್ಲಮ್ನ ಒಂದು ಸೊಲ್ಯೂಷನಲ್ಲಿ ಸಾಲ್ವ್ ಮಾಡಿಬಿಟ್ವು ಅಂತ ಹೇಳಿ thanks ಹೇಳೋಕ್ಕೆ ಫೋನ್ ಮಾಡ್ತಾನೆ. ಏನು ಇವಾಗ ನೆನಪಾದ್ನ ಅಂದಾಗ, ಹೌದು ಶ್ರೇಷ್ಠ, ಎಷ್ಟು ಚೆಂದಾಗಿರೋರು ನಾ ಹೋಮ್ಮೇಟ್ ಕಳಿಸಿದೆ ಗೊತ್ತಾ, ಸಖತ್ತಾಗಿ ಕೆಲಸ ಮಾಡ್ತಾರೆ ಅವರು. ನಾನು ನೋಡಿದ್ರೆ ಸೀರೆ ಗೀರೆ ಉಟ್ಕೊಂಡು ಅಜ್ಜಿ ಬರ್ತಾರೆ ಅಂದ್ಕೊಂಡಿದ್ದೆ, ನೀನು ನೋಡಿದ್ರೆ ಮಾಡ್ನ ಕಳ್ಸಿದ್ಯಾ ಅಂತದಾಗೆ. ಹೌದು, ನಿಮ್ಮ ಅಮ್ಮನ ಕಾಟ ಸಹಿಸ್ಕೋಬೇಕಲ್ವ, ಅದಕ್ಕೋಸ್ಕರ ಗಟ್ಟಿಯಾಗಿ ಇರುವ ಹೆಂಗಸನ್ನೇ ಕಳ್ಸಿದ್ದೀನಿ. ಹೇಗೆ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ರೆ ಪರವಾಗಿಲ್ಲ, ನಮ್ಮಮ್ಮ ಬಾಯಿ ಮುಚ್ಕೊಂಬಿಟ್ರು, ಏನೂ ಕೂಡ ಮಾತಾಡಲಿಲ್ಲ. ಅದಕ್ಕೋಸ್ಕರ ಎಷ್ಟು ಪ್ರಾಬ್ಲಮ್ಸ್ ಇತ್ತು ಎಲ್ಲ ಕೂಡ ಒಮ್ಮೆನೇ ಸಾಲ್ವ್ ಮಾಡಿಬಿಟ್ಟೆ. ಏನು ಮಾಡ್ತಿದ್ಯಾ ಅಲ್ಲಿ ಅಂದಾಗ, ಏನು ಮಾಡ್ತಿದ್ರ, ನೀನು ಬಿಟ್ಟು ಹೋಗಿದ್ಯಲ್ಲ ಮಧ್ಯದಾರಿಲಿ, ಇನ್ನೇನು ಮಾಡಲಿ ಅಂದಾಗ, ಏನು ಶ್ರೇಷ್ಠ ಏನು ಈ ರೀತಿ ಮಾತಾಡ್ತಿದ್ಯಾ ಅಂತ ಕೇಳಿದ್ದಕ್ಕೆ, ಇನ್ನೇನು ಮಾತಾಡೋಕ್ಕಾಗುತ್ತೆ, ಇದೇ ರೀತಿ ಮಾತಾಡಬೇಕಾಗತ್ತಲ್ವ, ಏನು ಅಂದ್ಕೊಂಡಿದ್ಯಾ ನಿನ್ನ ನೀನು, ಹಾಂ ಹೇಳು ಏನು ಅಂದ್ಕೊಂಡಿದ್ಯಾ, ಇನ್ನು ಮುಂದೆ ಯಾವತ್ತಾದರೂ ಈ ರೀತಿ ಮಧ್ಯದಲ್ಲಿ ಬಿಟ್ಟೋದ್ರೆ ನಾನಂತೂ ಸುಮ್ಮನೆ ಬಿಡೋದಿಲ್ಲ ನಿನ್ನ, ಇಲ್ಲ ನನ್ನ ಪಾಡು ಏನಾಗ್ತದೆ ಅಂತ ಗೊತ್ತಿದೆಯಾ ನಿನಗೆ ಅಂತ ಕೇಳ್ತಿದ್ರೆ, ಏನಾಗ್ತದೆ ಶ್ರೇಷ್ಠ ನನಗಿಂತಾನ ಅಂತ ಹೇಳ್ತಿದ್ದಾನೆ. ಜೊತೆಗೆ ನಾವು ಈ ಚಾಲೆಂಜಲ್ಲಿ ಗೆಲ್ಲಬೇಕಲ್ವ ಅಂತ ಹೇಳಿದಕ್ಕೆ, ಹೌದು ಚಾಲೆಂಜಲ್ಲಿ ಗೆಲ್ಲಲೇಬೇಕು. ಜೊತೆಗೆ ಆಫೀಸಿಗೆ ಬರ್ತಿದ್ದಾಗೆ ಫಾಸ್ಟಾಗಿ ಹೊಟ್ಟೋಗ್ಬೇಡ, ಯಾಕಂದರೆ ಇನ್ವಿಟೇಷನ್ ಕಾರ್ಡ್ನ ಸೆಲೆಕ್ಟ್ ಮಾಡೋದಿದೆ ಅಂತ ಹೇಳ್ತಾರೆ. ಏನು ಇನ್ವಿಟೇಷನ್ ಕಾರ್ಡ್ ಸೆಲೆಕ್ಟ್ ಮಾಡೋದಾ ಯಾಕೆ ಅಂತ ಹೇಳೋದಕ್ಕೆ, ಯಾಕೆ ಅಂದರೆ ಇನ್ವಿಟೇಷನ್ ಕಾರ್ಡ್ ಯಾಕೆ ಸೆಲೆಕ್ಟ್ ಮಾಡ್ತಾರೆ ನಮ್ಮ ಮದುವೆಗೆ ಅಂತ ಹೇಳೋದಕ್ಕೆ, ಏನು ಗ್ರ್ಯಾಂಡಾಗಿ ಮದುವೆನ ಎಂಗೇಜ್ಮೆಂಟ್ ಗ್ರ್ಯಾಂಡಾಗಿ ಮಾಡಿ ಎಲ್ಲರನ್ನ ಕರೆದೆ ಅಲ್ವಾ, ಯಾವುದೇ ರೀತಿ ಗ್ರ್ಯಾಂಡಾಗಿ ಮದುವೆ ಆಗಬೇಕಿಲ್ಲ ಅಂದಕ್ಕೆ ಏನು ಮಾತಾಡ್ತಿದ್ದೆ ತಾಂಡವ್ ನೀನು, ಏನು ಮದುವೆನ ಗ್ರ್ಯಾಂಡಾಗಿ ಆಗಬಾರ್ದಾ, ನಾಲ್ಕು ಜನನ ಕರ್ದಾಕ್ಬಾರ್ದಾ ಅಂದಾಗ ಏನು ಮಾತಾಡ್ತಿದ್ಯಾ ನೀ, ಎಂಗೇಜ್ಮೆಂಟಲ್ಲಿ ಎಲ್ಲರನ್ನೂ ಕರೆದಿದ್ರಲ್ವ, ನಮ್ಮ ಒಳಗಡೆನೆ ತಾಳಿ ಶಾಸ್ತ್ರ ಆದರೆ ಆಯಿತು, ಮದುವೆ ಆದರೆ ಆಯಿತು, ನಾನು ಮದುವೆಗೆ ಒಪ್ಕೊಂಡಿದ್ದೀನಿ ತಾನೆ ನಿನ್ನ ಜೊತೆ ಮದುವೆ ಆಗೋದಕ್ಕೆ, ಇನ್ನೇನು ನಿನಗೆ ಅಂತ ಹೇಳ್ತಿದ್ರೆ, ಇನ್ನೇನಾ ಇನ್ನೊಂದು ವಿಷಯ ಇದೆ, ಪೂಜಾ ಬಂದಿದ್ಲು ಅಂತ ಹೇಳ್ತಿದ್ದಾಗೆ ತಾಂಡವ್ ಶಾಕ್ ಆಗ್ತಾನೆ. ಏನಾಯಿತು ಏನು ಅಂತ ಕೇಳಿದಕ್ಕೆ, ಏನಾಯ್ತಾ, ಸುಂದರಿ ಮಾಡ್ಕೊಂಡಿದ್ಲು ಎಡ್ವರ್ಡ್ನ ಆಕ್ಸಿಡೆಂಟ್ನ, ಆಗ ಇವಳು ಕೂಡ ಇವಳಿಗೆ ಮಾಡಿದ್ದಿದ್ದು, ನಾವಿಬ್ಬರ ಮನೆ ಅಂತ ಗೊತ್ತಾಗಿ ನಮಗೋಸ್ಕರನೇ ಕಾಯ್ಕೊಂಡಿದ್ಲು. ಆಗ ಇಲ್ಲಿಗೆ ಬಂದಿದ್ದಕ್ಕೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು, ನಾನು ಇಲ್ಲಿ ಕಾಯ್ಕೊಂಡಿದ್ದಿದ್ದೆ ತರುಣ್ ಯಾರು ಅಂತ ತಿಳ್ಕೊಳ್ಳೋದಕ್ಕೆ ಅಂದರು. ಅದಕ್ಕೋಸ್ಕರ ನಾನು ತರುಣ್ ತಾಂಡವ್ ಇಬ್ಬರು ಒಬ್ಬರೇ, ಇವಳು ನಾಟಕ ಮಾಡ್ತಿರೋ ಅಮ್ಮ, ನಾವು ಫೇಕಪ್ಪ ಅಮ್ಮ ಕ್ರಿಯೇಟ್ ಮಾಡಿ ನಂದು ತಾಂಡವ್ದು ಮದುವೆ ಆಗಿದೆ, ಎಂಗೇಜ್ಮೆಂಟ್ ಆಗಿದೆ, ಮದುವೆ ಕೂಡ ಡೇಟ್ ಫಿಕ್ಸ್ ಆಗಿದೆ ಅಂತ ಹೇಳಿದೆ. ರಿಂಗ್ಗೆ ಆಸೆ ಪಟ್ಕೊಂಡು ಸುಮ್ಮನಾಗ್ಬಿಡು, ಮದುವೆ ಅಂತೂ ಖಂಡಿತ ಆಗಲ್ಲ ಅಂತ ಹೇಳಿದ್ಲು ಅಂತ ಹೇಳಿದಕ್ಕೆ, ಏನು ಮಾಡಿಕೊಂಡೆ ಪೂಜಾ ನೀನು, ಶ್ರೇಷ್ಠ ನೀನು ಪೂಜೆಗೆ ಈ ವಿಷಯ ಎಲ್ಲ ಹೇಳಬೇಕಿತ್ತು ಅಂತ ಹೇಳಿದ್ದಕ್ಕೆ, ಏನು ಮಾತಾಡ್ತಿದ್ಯಾ ತಾಂಡವ್ ಅಂದಾಗ, ನನಗೆ ತೊಂದರೆ ಆದರೆ ನಿನಗೂ ಕೂಡ ತೊಂದರೆ ಆಗ್ದಾಗೆ ಅಲ್ವಾ ಅಂತ ಹೇಳಿದ್ದಕ್ಕೆ, ನಾವಿಬ್ಬರು ಮದುವೆ ಆದಮೇಲೆ ಇಬ್ಬರು ಪ್ರಾಬ್ಲಮ್ ಸೇಮ್, ಅಲ್ಲಿ ತನಕ ನೀನೇನಾದರೂ ಆಟ ಕಟ್ಟಿ ಮದುವೆ ಆಗದೆ ಇದ್ದರೆ ಖಂಡಿತ ನೋಡಿ ಏನು ಮಾಡ್ತೀನಿ ಅಂತ ಹೇಳ್ತಿದ್ರ.
ನನ್ಗೆ ಏನು ಹೇಳಿದೆ ಅಂತ ಈ ರೀತಿ ಮಾತಾಡ್ತಿದ್ಯಾ ಶ್ರೇಷ್ಠ? ನಾನು ಮದುವೆ ಆಗ್ತೀನಿ ಅಂತ ಹೇಳಿದ್ದೀನಲ್ವ ಅಂತ ಹೇಳ್ತಿದ್ದಾರೆ. ಅದೆಲ್ಲ ಗೊತ್ತಿಲ್ಲ, ಹೇಳಿದೆ ಅಲ್ವಾ ಸಂಜೆಯಲ್ಲಿ ಬಂದ್ಬಿಡು ನನ್ನ ಜೊತೆ ಇನ್ವಿಟೇಷನ್ ಕಾರ್ಡ್ ಪಿಕ್ ಮಾಡಬೇಕು ಅಂದಾಗ ಹೇಳಿದೆ ತಾನೇ ನಾನು ಕೂಡ ಗ್ರ್ಯಾಂಡಾಗೆಲ್ಲ ಮದುವೆ ಬೇಡ ಅಂತ. ಈಗ ಫೋನ್ ಇಡು, ಆಫೀಸಿಗೆ ಬರ್ತೀನಿ ಅಂತ ಕಾಲ್ ಕಟ್ ಮಾಡ್ತಾನೆ. ಈ ಕಡೆ ಸುಂದ್ರಿ, ಏನು ಚಿನ್ಮಿನ್ಕಿ ನಿನ್ನ ಹುಡುಗ ಮದುವೆ ಆಗಲ್ಲ ಅನ್ನ ಅಂತದಾಗ ಸುಮ್ಮನೆ ಇದ್ಬಿಡು ನೀನು ಅಂದಾಗ ನಾನು ನಿನ್ನ ಪರನೇ ಮಾತಾಡ್ತಿದ್ದೀನಿ ಚಿನ್ಮಿನ್ಕಿ, ಯಾವುದೇ ಕಾರಣಕ್ಕೂ ಅವ್ನು ಹೇಳ್ದ ಅಂತ ಕೇಳ್ಬೇಡ. ನೀನು ಮದುವೆ ಆಗ್ತಿದ್ಯಾ, ನಿನ್ಗೆ ಹೇಗೆ ಬೇಕೋ ಹಂಗೆ ಮದುವೆ ಆಗು. ಯಾವತ್ತಾದರೂ ನೀನು ಹೇಳಿರೋ ಮಾತಿಗೆ ಅವನು ಒಪ್ಕೊಂಡಿದ್ದಾನ? ಯಾವತ್ತೂ ಕೂಡ ಒಪ್ಕೊಂಡೇ ಇಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಈ ಕಡೆ ಶ್ರೇಷ್ಠ ಕೂಡ ಹೌದು, ನಾನು ಹೇಳಿರೋ ಮಾತಿಗೆ ಅವ್ನು ಯಾವತ್ತೂ ಕೂಡ ಒಪ್ಕೊಂಡಿಲ್ಲ, ಅದಕ್ಕೋಸ್ಕರ ಅವನ ಮಾತನ್ನ ಕೇಳೋದು ಇಲ್ಲ. ನನಗೆ ಹೇಗೆ ಬೇಕೋ ಹಾಗೆ ಮದುವೆ ಆಗ್ತೀನಿ. ಅವನಿಗೇನೋ ಎರಡನೇ ಮದುವೆ ಇರ್ಬೋದು, ಆದರೆ ಇದು ನನಗೆ ಮೊದಲನೇ ಮದುವೆ. ನಾನು ಗ್ರ್ಯಾಂಡಾಗಿ ಮದುವೆ ಆಗಬೇಕು, ಗ್ರ್ಯಾಂಡಾಗೆ ಮದುವೆ ಆಗ್ತೀನಿ. ಹೇಗೆ ತಡಿತಾನೋ ನಾನು ನೋಡ್ತೀನಿ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಯಾರನ್ನ ಕರಿಬೇಕೋ ಎಲ್ಲರನ್ನೂ ಕರಿತೀನಿ ಅಂತಿದ್ದಾಳೆ. ಜೊತೆಗೆ ಈ ಕಡೆ ಎಲ್ಲರೂ ಕೂಡ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಬನ್ನಿ ಬನ್ನಿ ಅಂತ ಹೇಳಿ ಕೂರಿಸಿ ಎಲ್ರಿಗೂ ಏನೇನು ಬೇಕೋ ಎಲ್ಲವನ್ನ ಕೂಡ ರೆಡಿ ಮಾಡಿದ್ದೀನಿ ಅಂತ. ಗುಂಡಣ್ಣ ನಿನಗೆ ಇಡ್ಲಿ ಕೇಳಿದೆ ಅಲ್ವಾ, ತಗೋ, ಬಸ್ಸಿಗೆ ಲೇಟ್ ಆಗುತ್ತೆ ಬೇಗ ತಿನ್ಕೋ. ನೆಕ್ಸ್ಟು ಬ್ಯೂಟಿ, ನೀನು ನೂಡಲ್ಸ್ ಕೇಳಿದೆ ಅಲ್ವಾ, ತಗೋ ಅಂತ ಹೇಳ್ಕೊಡ್ತಿದ್ದಾರೆ. ತಾಂಡವ್ಗಂತೂ ಖುಷಿಯೋ ಖುಷಿ. ಈ ಕಡೆ ನೀನು ಮಸಾಲೆ ದೋಸೆ ಕೇಳಿದೆ ಅಲ್ವಾ, ತಗೋ ಆಲೂ ವಿತ್ ಮಸಾಲ. ನೆಕ್ಸ್ಟು ಸಾಹೇಬ್ರೆ ನೀವು ಉಪ್ಪಿಟ್ಟು ಕೇಳಿದ್ರಿ ಅಲ್ವಾ, ತಗೊಳ್ಳಿ ಉಪ್ಪಿಟ್ಟು. ಮತ್ತು ಸಾಹೇಬ್ರೆ ನೀವು ಇಡ್ಲಿ ಕೇಳಿದ್ರಿ ಅಲ್ವಾ, ತಗೊಳ್ಳಿ ನಿಮಗೂ ಇಡ್ಲಿ ಅಂತ ಹೇಳಿ ಪೊಂಗಲ್ ಕೇಳಿದ್ರಿ ಅಲ್ವಾ ಅಂತ ಹೇಳಿ ಕುಸುಮವ್ರಿಗೂ ಕೂಡ ಪೊಂಗಲ್ ಕೊಟ್ಟಿದ್ದಾರೆ. ಜೊತೆಗೆ ಇಷ್ಟೊಂದು ಕಡಿಮೆ ಟೈಮಲ್ಲಿ ಹೇಗೆ ಇಷ್ಟೆಲ್ಲ ಅಡುಗೆ ಮಾಡಿದೆ ಅಂತ ಕೇಳಿದ್ರೆ ನಾನು ಫಟಾಫಟ್ ಅಂತ ಎಲ್ಲ ಕೂಡ ಮಾಡಿಬಿಡ್ತೀನಿ ಅಂತಾರೆ. ಸರಿ ಸರಿ ಅಡುಗೆ ಏನೋ ಮಾಡಿದ್ಯಾ, ಹೇಗಿರುತ್ತೆ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ ಅಂತ ಎಲ್ಲರೂ ಕೂಡ ಊಟ ಮಾಡೋಕೆ ಮುಂದಾಗ್ತಾರೆ. ತಿಂದರೆ ಎಲ್ರಿಗೂ ಸಖತ್ತಾಗಿರುತ್ತೆ. ಪೂಜಾ ಮತ್ತು ಕುಸುಮವ್ರು ಇಬ್ಬರು ಕೂಡ ಮುಖ ಮುಖ ನೋಡ್ಕೊತಿದ್ದಾರೆ. ನಂತರ ಈ ಕಡೆ ತಾಂಡವ್ ಕೂಡ ಹೇಗೆ ಇಷ್ಟು ಬೇಗ ಇಷ್ಟೆಲ್ಲ ಅಂದದಕ್ಕೆ ನಾನು ಯಾವಾಗಲೂ ಹೀಗೆ ತುಂಬ ಫಾಸ್ಟಾಗಿ ಎಲ್ಲವನ್ನ ಕೂಡ ಮಾಡಿಬಿಡ್ತೀನಿ. ಇವತ್ತು ಸ್ವಲ್ಪ ಸಾಮಾನು ಹುಡ್ಕೊಡೋದಕ್ಕೆ ಟೈಮ್ ಆಯಿತು, ಅದಕ್ಕೋಸ್ಕರ ಲೇಟ್ ಆಯಿತು. ನಾಳೆಯಿಂದ ಅಂತೂ ಇನ್ನೂ ಬೇಗ ಅಡುಗೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ನೋಡಿದ್ಯಮ್ಮ, ಇನ್ನು ಮುಂದೆ ಪ್ರಾಬ್ಲಮೇ ಇರಲ್ಲ, ಎಲ್ಲ ಕೂಡ ಸಲೀಸಾಗಿ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಪೂಜಾ ಮತ್ತು ಕುಸುಮಗೆ ತುಂಬ ಬೇಜಾರಾಗ್ತದೆ. ನಂತರ ತನ್ಮಯ್ ಇನ್ನೊಂದು ಇಡ್ಲಿ ಹಾಕಿಸ್ಕೊ, ಚೆನ್ನಾಗಿ ತಿನ್ನಬೇಕು ನೀನು, ಒಂದು ಇಡ್ಲಿ ಹಾಕಮ್ಮ, ಅಪ್ಪ ಇನ್ನೊಂದು ಸ್ವಲ್ಪ ಉಪ್ಪಿಟ್ಟು ಹಾಕಿಸ್ಕೊಳ್ಳಿ ಅಂತ ತಾಂಡವ್ ಹೇಳಿ ಉಪ್ಪಿಟ್ಟು ಹಾಕಿ ಅಂತಂದ್ರೆ ಬಬ್ಬ ಪಬ್ಬ ಅಂತಿದ್ದಾರೆ. ಏನು ಹಾಕು ಅಂದರೆ ಸುಮ್ಮನೆ ನೋಡ್ತಿದ್ಯಾ ಅಂದಾಗ ನಾನು ಮಾಡಿರೋದೇ ಅಷ್ಟು ಅಂತಾರೆ. ಏ ಅಷ್ಟೇನಾ ಅಂದದಕ್ಕೆ ಇಬ್ಬರು ಕೇಳಿದಲ್ವಾ, ಅದಕ್ಕೆ ಎರಡೆರಡು ಇಡ್ಲಿ ಮಾಡ್ತೀಯ ಅಷ್ಟೇ ಅಂದಾಗ ಸರಿ ಅಪ್ಪಂಗೆ ಉಪ್ಪಿಟ್ಟು ಇಷ್ಟ ಆಗಿದೆ ಉಪ್ಪಿಟ್ಟು ಹಾಕು ಅಂದಾಗ ಅದನ್ನೂ ಅಷ್ಟೇ ಮಾಡಿರೋದು ಅಂತಾರೆ. ಏನೋ ತಾಂಡವಿದು, ಲೆಕ್ಕ ಇಟ್ಟು ಊಟ ಮಾಡ್ತಾರಲ್ಲೋ ಅಂತ ಹೇಳ್ತಿದ್ರೆ ಈಗ ನನ್ನ ದೋಸೆ ನಂದು ಪೊಂಗಲ್ ಅಂತ ಹೇಳೋದಕ್ಕೆ ಎಲ್ರಿಗೂ ಹೇಳ್ತಿದ್ದಾನಲ್ವ, ನಾನು ಅಷ್ಟೇ ಮಾಡಿರೋದು, ನಾನು ಅಷ್ಟೇ ಮಾಡೋದು ಅಂತಾರೆ. ಹೋ ಏನು ಭಾವ ಇದು, ಲೆಕ್ಕಕ್ಕಿಟ್ಟು ಊಟ ತಿನ್ಬೇಕಾ ನಾವು ಅಂತ ಕೇಳ್ತಿದ್ದಾಳೆ ಈ ಕಡೆ ಪೂಜಾ ಕೂಡ. ಈ ಕಡೆ ತಾಂಡವಂತೂ ಏನು ದೊಡ್ಡ ಸೀನ್ ಕ್ರಿಯೇಟ್ ಮಾಡಬೇಡಿ ನೋಡಿ, ಸಂಬಳ ಕೊಡೋದು ನಾನಲ್ವ, ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಅಡುಗೆ ಮಾಡು ಅಂತಾರೆ. ನನ್ನ ಪ್ಯಾಕೇಜಲ್ಲಿ ಬರಲ್ಲ, ಅದಕ್ಕೆ ಎಕ್ಸ್ಟ್ರಾ ಅಮೌಂಟ್ ಆಗುತ್ತೆ ಅಂದಾಗ ಸರಿ ಆಯಿತು ಎಕ್ಸ್ಟ್ರಾ ಅಮೌಂಟೇ ಕೊಡ್ತೀನಿ ಮಾಡು ಅಂತ ಹೇಳಿದಾಗ ಇಲ್ಲ ಇವತ್ತು ಮಾಡೋಕ್ಕಾಗಲ್ಲ ನಾಳೆ ಮಾಡ್ತೀನಿ, 1.5 ಗಂಟೆ ಒಂದು ಮನೆಗೆ ಅಷ್ಟೇ, ಬೇರೆ ಮನೆಯವ್ರು ಗಲಾಟೆ ಮಾಡಿಬಿಡ್ತಾರೆ ಬಾಯ್ ಅಂತ ಹೇಳಿ ಹೋಗ್ತಿದ್ರೆ ಕುಸುಮ ಅವ್ರು ತಡೀತಾರೆ.
ಸ್ವಲ್ಪ ನಿಂತ್ಕೊ ಅಂತ ಹೇಳಿ ಆ ಕಡೆ ಗುಂಡಣ್ಣ ಹೋಗಿ ಅಮ್ಮನಿಗೆ ಕಾಲ್ ಮಾಡಿ, ಅಮ್ಮ ನಂಗೆ ಹೊಟ್ಟೆ ಹಸ್ವಾಗ್ತದೆ ಅಮ್ಮ, ಮತ್ತೆ ಎರಡು ಇಡ್ಲಿ ಬೇಕು ಅಂದರೆ ಅವ್ರು ಕೊಡ್ತಿಲ್ಲ ಅಮ್ಮ ಅಂದಾಗ, ಹೋಗಿ ಪಾಪ ಮತ್ತು ಅರ್ಜುನ್ ಕೇಳು ಅಂದಾಗ ಇಲ್ಲ ಅಂತ ಹೇಳಿದ್ರಮ್ಮ, ಎರಡೇ ಅಂತೆ ಮಾಡ್ದಿದ್ದು, ಸ್ಕೂಲ್ಗೆ ಎರಡು ಇಲ್ಲಿಗೆ ಎರಡು ಅಂತ ಹೇಳಿದಾಗ, ಅಯ್ಯೋ ಮಗನೇ ಅಳಬೇಡ ಅಂತ ಹೇಳ್ತಾರೆ. ಮತ್ತು ತುಂಬ ಹೊಟ್ಟೆ ಹಸ್ವಾಗ್ತದೆ ಅಮ್ಮ, ಬಂದ್ಬೇಡಮ್ಮ ನೀನು ಅಂತ ಹೇಳಿದಾಗ, ಒಂದು ವಾರ ಅಷ್ಟೇ ಬಂದುಬಿಡ್ತೀನಿ ಮಗನೇ, ಏನು ಯೋಚನೆ ಮಾಡಬೇಡ, ನಿಂಗೆ ಹೊಟ್ಟೆ ಹಸ್ವಾಗ್ತದೆ ಅಲ್ವಾ, ನಾನೇ ಊಟ ತೊಗೊಂಡು ಬರ್ತೀನಿ, ಆಲ್ರೆಡಿ ನಾನು ಸ್ಕೂಲಿಗೆ ಪ್ಯಾಕ್ ಮಾಡ್ತಿದ್ದೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಭಾಗ ಎಲ್ಲರಿಗೂ ಕೂಡ ಟಿಫನ್ ರೆಡಿ ಮಾಡ್ಕೊತಿದ್ದಾರೆ. ಸ್ಕೂಲಿಗೆ ತೊಗೊಂಡು ಹೋಗಬೇಕು ಅಂತ ಅಂದ್ಕೊಂಡವರು ಈ ಕಡೆ ಮನೇಲೂ ಕೂಡ ಎಲ್ರಿಗೂ ಅರೆ ಬರೆ ಆಗಿದೆ ಅನ್ನೋದು ಗೊತ್ತಾಗ್ತಿದ್ದಾಗ ಈ ಕಡೆ ಭಾಗ್ಯ ಮನೆಗೆ ವಾಪಸ್ ಬರ್ತಿದ್ದಾರೆ. ನಂತರ ಈ ಕಡೆ ಹೋಗಿ ಎಲ್ಲಿಗೆ ಹೋಗ್ತಿದ್ಯಾ, ಸ್ವಲ್ಪ ನಿಂತ್ಕೊ, ನಾನು ನಿನ್ನ ಜೊತೆ ಮಾತಾಡಬೇಕು, ನನ್ನ ಮಗ ಎಷ್ಟು ಸಂಬಳ ಕೊಡ್ತಿದ್ದಾನೆ ಅಂದಾಗ, ನಿಮ್ಮ ಮಗನ ಎಲ್ಲದಕ್ಕೂ ಕೂಡ ಅಡುಗೆಗೆ, ಐರನ್ ಮಾಡೋಕ್ಕೆ, ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ, ಎಕ್ಸ್ಟ್ರಾ ಫುಡ್ ಮಾಡೋಕ್ಕೆ, ಆಟೋಗೆ ಇದನ್ನೆಲ್ಲ ಸೇರಿ 18,000 ಕೊಡ್ತಿದ್ದಾರೆ ಅಂತಾರೆ. ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ನಮ್ಮ ಭಾವಂಗೆ ಈ ರೀತಿ ಲೆಕ್ಕ ಹಾಕೊಂಡು ಹೋದರೆ ಲಕ್ಷಗಟ್ಟಲೆ ಸ್ಯಾಲ್ರಿ ಕೊಡಬೇಕಿತ್ತು ನಮ್ಮ ಅಕ್ಕಂಗೆ. ಭಾವ ಅಂತ ಹೇಳ್ತಿದ್ರೆ ಏನು, ನಿಮ್ಮ ಅಕ್ಕ ಈ ಮನೆ ಸೊಸೆಯಾಗಿ ನನ್ನ ಹೆಂಡತಿಯಾಗಿ ಅವಳು ಕರ್ತವ್ಯ ಮಾಡ್ತಿದ್ಲು, ಯಾಕೆ ನೀವು ಸೀರೆ ಕೊಡಿಸ್ತಿದ್ರೆ, ಚಿನ್ನ ಒಡವೆ ಕೊಡಿಸ್ತಿದ್ರೆ ಹಬ್ಬಬ್ಬಕ್ಕೂ ಎಲ್ಲ ತೊಗೋತಾ ಇರ್ಲಿಲ್ವಾ ಅಂತ ತಾಂಡವ್ ಕಿರ್ಚಾಡ್ತಿದ್ದಾನೆ. ಹೌದಾ, ಸರಿ ಆಯಿತು ತಾಂಡವ್, ಈಗ ನಮ್ಮ ಹೊಟ್ಟೆ ಹರೆಬರೆ ಆಯ್ತಲ್ಲ, ಅದಕ್ಕೇನು ವ್ಯವಸ್ಥೆ ಮಾಡ್ತೀಯಾ ನೀನು ಅಂತ ಕೇಳ್ತಿದ್ರೆ ಈ ಕಡೆ ಕಣ್ ಕಣ್ ಬಾಯ್ ಬಾಯ್ ಮುಖ ನೋಡ್ಕೋತಿದ್ದಾನೆ ತಾಂಡವ್. ಅಷ್ಟರಲ್ಲಿ ಅದಕ್ಕೇನು ನೀವು ಯೋಚನೆ ಮಾಡಬೇಡಿ ಅತ್ತೆ ಅಂತ ಹೇಳಿ ಭಾಗ್ಯ ಬಂದೇ ಬಿಡ್ತಾಳೆ. ಈ ಕಡೆ ಭಾಗ್ಯನ ನೋಡಿ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ತಾಂಡವ್ ಅಂತೂ ದಿಟ್ಟ ಕಣ್ಣಿಂದ ನೋಡ್ತಿದ್ದಾನೆ, ಏನಪ್ಪ ಅದು ಭಾಗ್ಯ ಮತ್ತೆ ವಾಪಸ್ ಬಂದ್ಬಿಟ್ಲಾ ಅಂತ. ಈ ಕಡೆ ವಿಷಯ ಗೊತ್ತಾಯಿತು ಅದಕ್ಕೋಸ್ಕರ ಬಂದೆ ಅಂತ ಹೇಳಿದಾಗ, ನೀನು ಯಾಕೆ ಬಂದಿದ್ಯಾ ಅಂತ ಕೇಳ್ತಿದ್ದಾನೆ ತಾಂಡವ್. ಯಾಕೆ ಅಂದರೆ ಅತ್ತೆ ಮಾವ ಮಕ್ಕಳೆಲ್ಲ ಹೊಟ್ಟೆ ಹಸ್ಕೊಂಡಿದ್ದಾರಲ್ವ, ಅದಕ್ಕೋಸ್ಕರ ಅವ್ರಿಗೆ ಊಟ ಕೊಟ್ಟು ಹೋಗೋಣ ಅಂತ ಬಂದೆ ಅಂತ ಹೇಳಿ ಅಲ್ಲಿದ್ರು ಕೂಡ ತನ್ನ ಸೊಸೆ ಸ್ಥಾನನ ಕಂಪ್ಲೀಟ್ ಮಾಡ್ತಾಳೆ, ಫುಲ್ಫಿಲ್ ಮಾಡ್ತಿದ್ದಾಳೆ ಭಾಗ್ಯ. ಈ ಕಡೆ ತಾಂಡವ್ಗೆ ಏನು ಮಾಡಬೇಕು ಏನು ನೋಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಫೈನಲಿ ಮುಂದೆ ಏನಾಗುತ್ತೆ ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.